Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರೆಂಟ್ ಬೇಡ, ಏನೂ ಬೇಡ, ಮಿಕ್ಸಿ ಬೇಡ, ರುಬ್ಬೋ ಕಲ್ಲು ಬೇಡ, ಏನು ಬೇಡ, ಆದರೂ ಸಹ ನಾವು ಅದ್ಭುತವಾಗಿರುವಂಥ ಒಂದು ಚಟ್ನಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು, ಏನೇನು ಸಾಮಗ್ರಿಗಳು ಬೇಕು ಅನ್ನೋದನ್ನು ಸಹ ತಿಳಿಸ್ತೀನಿ. ಇದಕ್ಕೆ ನಮಗೆ ಕಡಿಮೆ ಸಾಮಗ್ರಿಗಳು ಬೇಕು, ರುಚಿ ಮಾತ್ರ ಆಸಮಾಗಿರುತ್ತೆ ಅಂತಲೇ ಹೇಳ್ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಾತಿ ಗಂಗಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ನಿಮಿಷಗಳಲ್ಲಿ ಆಗುವಂಥ ಚಟ್ನಿ, ಒಂದು ವಾರ ಇಟ್ಟರು ಕೂಡ ಇದು ಹಾಳಾಗೋದಿಲ್ಲ. ಇದು ಏನೇನಕ್ಕೆಲ್ಲ ಕಾಂಬಿನೇಷನ್ ಅಂದರೆ ಅನ್ನಕ್ಕೆ ಅನ್ನ ಬಿಸಿ ತುಪ್ಪಕ್ಕೆ ಹಾಕ್ಕೊಂಡು ತಿಂದ್ರಂತೂ ಕಳೆದೋಗ್ಬಿಡ್ತೀರ. ಆಮೇಲೆ ಚಪಾತಿ ಆಗಿರಬಹುದು, ರೊಟ್ಟಿ ಆಗಿರಬಹುದು, ಮತ್ತು ಊಟಕ್ಕೆ ಎಲ್ಲ ಏನೋ ಇದೆ ನಮಗೇನು ರುಚಿ ಸಿಗ್ತಾ ಇಲ್ಲ ಅನ್ನೋವಂಥವ್ರು ಕೂಡ ಸೈಡ್ಗೆ ಇದನ್ನ ಇಟ್ಕೊಂಡು ತಿಂತಾಯಿದ್ರೆ ಊಟಕ್ಕೊಂದು ರುಚಿನೇ ಬೇರೆ ಅಂತಲೇ ಹೇಳಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾವೇನು ಸಾಮಗ್ರಿಗಳನ್ನ ತರೋದಕ್ಕೆ ಆಚೆ ಹೋಗಬೇಕು ಅನ್ನುವಂಥದ್ದು ಏನಿಲ್ಲ, ಮನೇಲಿರುವಂಥ ಸಾಮಗ್ರಿಗಳನ್ನು ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಒಂದು ಚಟ್ನಿಯನ್ನು ಮಾಡ್ಕೊಳ್ಳೋಣ. ಇದಕ್ಕೆ ನಮಗೇನು ಬೇಕಪ್ಪ ಅಂದರೆ ಒಂದು ಬದನೆಕಾಯಿ ಬೇಕಾಗುತ್ತೆ. ನೋಡಿ, ಇದನ್ನು ಸುಮಾರು ನಾವೊಂದು ನಾಲ್ಕರಿಂದ ಐದು ಜನ ತಿನ್ನಬಹುದು. ಸುಮಾರು ಇಲ್ಲಿ ನಾನು ಎಷ್ಟು ಅಂದರೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಒಂದೇ ಒಂದು ದಪ್ಪ ಬದನೆಕಾಯಿನ ತೆಗೆದುಕೊಂಡಿದ್ದೀನಿ. ಅದು ಒಂದು ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಒಂದು ಬದನೆಕಾಯಿ ಇದೆ. ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು, ನಿಮ್ಮ ಮನೇಲಿ ಜನ ಹೇಗಿದ್ದಾರೋ ಹಾಗೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ನೋಡಿ, ನಿಮ್ಮ ಮನೆಯಲ್ಲಿ ಸ್ಟ್ಯಾಂಡ್ ಇಲ್ಲ ಅಂದರೆ ಇದೇ ರೀತಿ ನೀವು ಬೇಯಿಸ್ಕೋಬೋದು. ಸ್ಟ್ಯಾಂಡ್ ಇದೆ ಅಂದರೆ ಈ ರೀತಿ ಸುಟ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನೊಂದು ಬದನೆಕಾಯಿನ ಇಟ್ಕೊಂಡಿದ್ದೀನಿ ಸ್ಟ್ಯಾಂಡ್ ಮೇಲೆ. ಇದನ್ನು ನೀಟಾಗಿ ಸಾಫ್ಟ್ ಆಗಿಬಿಡ್ಬೇಕು. ಬದನೆಕಾಯಿ ಯಾವ ರೀತಿ ಅಂತಂದರೆ ಒಂಥರ ಮುಟ್ಟಿದ್ರೆ ಬೆಣ್ಣೆ ಆಗಿಬಿಡ್ಬೇಕು. ಆ ರೀತಿ ಆಗೋವರೆಗೂ ಇದನ್ನು ಚೆನ್ನಾಗಿ ನಾವು ಇದನ್ನು ಸುಟ್ಕೊಳ್ಬೇಕು. ನೋಡಿ, ನಿಮಗೆ ಇದರಿಂದ ಚ ಸ್ವಲ್ಪ ಲೇಟ್ ಆಗುತ್ತೆ, ಒಂದು ಹತ್ತು ನಿಮಿಷಗಳ ಕಾಲ ಆಗುತ್ತೆ. ಯಾಕಂದರೆ ಚೆನ್ನಾಗಿದು ಬೇಯಬೇಕು. ಸ್ಟ್ಯಾಂಡ್ ಇಲ್ಲಪ್ಪ ನಮ್ಮನೆ, ನಾವು ಹೇಗೆ ಬೇಯಿಸೋದು ಅಂತ ಆದರೆ ನೋಡಿ, ನಾನು ಸ್ಟ್ಯಾಂಡ್ ತೆಗೆದಿದ್ದೀನಿ. ಹಾಗೆಯೇ ಗ್ಲಾ ನೀವು ಗ್ಯಾಸ್ ಮೇಲೆ ಪ್ಲೇಟ್ ಇರುತ್ತಲ್ವ, ಅದನ್ನು ತೆಗೆದ್ರೆ ನಿಮಗೆ ಚೆನ್ನಾಗಿರುತ್ತೆ. ಯಾಕಂತಂದರೆ ಇದು ಸುಟ್ಟಿರೋ ಅಂಥದ್ದು ಅದ್ರ ಮೇಲೆ ಬಿದ್ದು ಪ್ಲೇಟ್ ಕೂಡ ಸ್ವಲ್ಪ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಯಾವ ರೀತಿನಲ್ಲಿ ಬೇಕಾದರೂ ಇದನ್ನು ಚೆನ್ನಾಗಿ ನೀವು ಬೆಂದಿಸ್ಕೊಳ್ಬೇಕು. ನೋಡಿ, ಇವಾಗ ಒಂದು ಸೆವೆಂಟಿ ಪರ್ಸೆಂಟಷ್ಟು ಬೆಂದಿದೆ. ಈ ಸಮಯದಲ್ಲಿ ನಾನು ಮತ್ತೆ ಸ್ಟ್ಯಾಂಡನ್ನೇ ಇಟ್ಕೊಂಡಿದ್ದೀನಿ. ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ಖಾರಕ್ಕೆ ಅನುಸಾರವಾಗಿ ತೆಗೆದುಕೊಳ್ಳಿ. ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೆಳ್ಳುಳ್ಳಿ ಕೂಡ ನೀವು ಸುಟ್ಕೊಳ್ಬೇಕು. ಹಸಿಮೆಣ್ಸಿನ್ಕಾಯಿಗೆ ಒಂದು ಟಿಪ್ಸ್ ಹೇಳ್ತೀನಿ. ತುಂಬ ಜನಕ್ಕೆ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ತಿನ್ನೋದ್ರಿಂದ ನಮಗೆ ಎದೆ ಉರಿಯುತ್ತೆ, ಹಾಗಾಗಿ ನಮಗೆ ಹಸಿಮೆಣ್ಸಿನ್ಕಾಯಿ ಆಗಲ್ಲ ಅನ್ನೋವಂಥವ್ರು ನೀವು ಪ್ರತಿ ಅಡುಗೆಗೆ ಬಳಸೋವಾಗ ಆದಷ್ಟು ಅದನ್ನು ಬೇಯಿಸಿ ಬಳಸೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಅನ್ನೋವಂಥದ್ದು ಹಸಿಮೆಣ್ಸಿನ್ಕಾಯಿ ತಿಂದರೆ ಆಗೋದಿಲ್ಲ. ನೋಡಿ, ಈ ರೀತಿ ಈ ಬದನೆಕಾಯಿ ಅನ್ನೋವಂಥದ್ದು ಬಳಕ್ತಾ ಇರಬೇಕು. ನಾನು ಇವಾಗ ನಿಮ್ಗೆ ಎತ್ತೆ ಸಹ ತೋರಿಸಿದ್ನಲ್ವ, ಆ ರೀತಿನಲ್ಲಿ ಇರಬೇಕು. ಮೇಲೆ ನೋಡಿ ಕಪ್ಪಾಗಿರುವಂಥ ಇವಾಗ ಸುಟ್ಟಿರುತ್ತಲ್ವ, ಬಿಸಿ ಇರುತ್ತೆ, ಹುಷಾರಾಗಿ ಸುಲ್ಕೊಳ್ಬೇಕು. ಇದನ್ನು ಚೀ ಕ್ಲೀನಾಗಿ ಈ ಕಪ್ಪು ಭಾಗ ಎಲ್ಲ ತೆಗೆದುಬಿಟ್ಟು ಬಿಳೇದು ಮಾತ್ರ ಇರಬೇಕು. ಆ ರೀತಿಯಲ್ಲಿ ಈ ಬದನೆಕಾಯಿನೆಲ್ಲ ಸಿಪ್ಪೆ ಬಿಡಿಸ್ಬೇಕು. ಇದನ್ನು ಉತ್ತರ ಕರ್ನಾಟಕದಲ್ಲಿ ಭರ್ತಾ ಅಂಥೇಳಿ ಸಹ ಕರೀತಾರೆ, ಬದನೆಕಾಯಿ ಭರ್ತಾ ಅಂಥೇಳಿ ಕರೀತಾರೆ. ಮತ್ತು ಇದನ್ನು ಚಟ್ನಿ ಅಂತೇಳಿ ಸಹ ಕರೀತಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ಕರೀತಾರೆ. ಇದು ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಯಾವುದೇ ರೀತಿ ಮಿಕ್ಸಿ ಬೇಕು, ಆ ಥರ ಬೇಕು ಅನ್ನೋದು ಏನೂ ಇರೋದಿಲ್ಲ. ನೀವು ಯಾವಾಗ ತಿನ್ನಬೇಕು ಅನಿಸುತ್ತೋ ಆವಾಗ ನೆನೆಸ್ಕೊಂಡಾಗ ಈ ಚಟ್ನಿಯನ್ನು ಮಾಡ್ಕೊಂಡು ಬಿಡಬಹುದು. ಒಂದೇ ಬದನೆಕಾಯಿ ಇದ್ದರೂ ಸಹ ನೀವು ಇಬ್ಬರು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಳ್ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕೈಯಲ್ಲಿ ಹಾಗೆ ಬಿಸಿ ಇದೆ, ನಮ್ಮ ಕೈಯಲ್ಲಿ ತೆಗಿಯೋಕ್ಕಾಗಲ್ಲ ಅನ್ನೋ ಅಂಥವ್ರು ಈ ಚಾಕುವಿನ ಹಿಂಭಾಗ ಇರುತ್ತಲ್ವ, ಅದರ ಸಹಾಯದಿಂದ ನೀವು ತೆಕ್ಕೊಳ್ಬಹುದು. ನೋಡಿ, ಇಲ್ಲ ನಾನು ಸುಟ್ಟಿರುವಂಥ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ತಗೊಳ್ತಾ ಇದ್ದೀನಿ. ಇವಾಗ ಕೈಯೆಲ್ಲ ಕಪ್ಪಗಾಗಿದೆ, ಕೈ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನಿಲ್ಲಿ ಅಗಲವಾಗಿರೋದೊಂದು ಅಗಲವಾಗಿರುವಂಥದ್ದು ಒಂದು ಪಾತ್ರೆನೇ ತೆಗೆದುಕೊಂಡಿದ್ದೀನಿ. ಪಾ ಪಾತ್ರೆಗೆ ನಾವು ಬಿಡಿಸ್ಕೊಂಡಿರುವಂಥ ಬದನೆಕಾಯಿನ ಹಾಕಿದ್ದೀನಿ. ಫಸ್ಟು ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಸುಟ್ಟಿರುವಂಥ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿನ ಆದಷ್ಟು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಸಹ ಹಾಕ್ಕೊಳ್ತೀನಿ. ಜೀರಿಗೆ ಹಾಕಿದ ನಂತರದಲ್ಲಿ ನೋಡಿ, ಇಲ್ಲಿ ಹುಣಸೆಹಣ್ಣು ಒಂದು ಎರಡು ಪಿಂಜೆ ಆಗುವಷ್ಟು ಹುಣಸೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕೋದ್ರಿಂದ ಈ ಚಟ್ನಿಗೆ ಒಂದು ಥರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಜೀರಿಗೆ ಹಾಕಿದ್ಮೇಲೆ ಆಯಿತು, ಇನ್ನೇನು ಹಾಕಬೇಕಾಗಿಲ್ಲ. ನೋಡಿ, ನಾನಿಲ್ಲಿ ಚಪಾತಿ ಲಟ್ಟಣಿಗೆ ಮಾ ಲಟ್ಟಿಸ್ತೀವಲ್ವ, ಆ ಕೋಲನ್ನು ತೆಗೆದುಕೊಂಡಿದ್ದೀನಿ. ನೀವು ಮುದ್ದೆ ಮುದ್ದೆ ಮಾಡ್ತೀರಲ್ವ, ಮುದ್ದೆ ಕೋಲಾಗಿರಬಹುದು, ಇಲ್ಲ ಚಪಾತಿ ಲಟ್ಟಣಿಗೆದೇ ಆಗಿರಬಹುದು, ಇಲ್ಲಾಂದರೆ ಬೇಳೆ ಮಸಿತೀರಲ್ವ ಅದನ್ನು ಸಹ ನೀವು ಹಾಕಬಹುದು. ಇಲ್ಲಾಂದರೆ ಕೆಲವೊಬ್ಬರು ಮನೆಯಲ್ಲಿ ಈ ಮಸ ಮಸಿಯೋದಕ್ಕೆ ಅಂದ್ಬಿಟ್ಟು ಒಂದು ಮಡಿಕೆ ಬರುತ್ತೆ, ಆ ಮಡಿಕೆಯನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ಅದರಲ್ಲಿ ಕೂಡ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆ ಮಡಿಕೆ ಚಟ್ನಿ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇದು ನೋಡಿ, ಎಲ್ಲ ನೀಟಾಗಿ ನಿಮಗೆ ಸೌಂಡ್ ಬರ್ತಾ ಇರ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಹೀಗೆ ಕುಟ್ತಾ ಇರಬೇಕು. ಕುಟ್ಟಿ ಕುಟ್ಟಿ ನೋಡಿ ಕಂಪ್ಲೀಟಾಗಿ ಇವಾಗಿದು ರೆಡಿ ಆಯಿತು. ನಮ್ಮದೇನು ಮೆಣಸಿನ್ಕಾಯಿ ಏನು ತುಂಬ ಸಣ್ಣ ಆಗೋದಿಲ್ಲ ಅದು, ಅಂದರೆ ಅದರಲ್ಲಿ ಬೆರ್ತೋಗ್ಬಿಟ್ಟಿರುತ್ತೆ, ಸ್ವಲ್ಪ ತರಿ ತರಿ ಇರುತ್ತೆ ಮೆಣಸಿನ್ಕಾಯಿಗಳು ಅಲ್ಲಿ ಅಲ್ಲಿ ಒಂದೊಂದು ಸಣ್ಣ ಸಣ್ಣಗೆ ತುಂಡಾಗಿರುತ್ತೆ. ಬೆಳ್ಳುಳ್ಳಿ ಕೂಡ ಅಷ್ಟೇ. ನೋಡಿ, ನಾನು ತೋರಿಸಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.
ಉಳ್ಳಾಗಡ್ಡಿ ಒಂದು ಬ್ಯಾಗ್ ಬಿಡ್ಸರಿ.